ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನವೇ, ಈ ದಿನ ನಮ್ಮ ಜೀವಿತಗಳಲ್ಲಿ ನಾವು ಅನುಭವಿಸುತ್ತಿರುವ ಒತ್ತಡ ಮತ್ತು ಆತಂಕಗಳಿಗಾಗಿ ಉತ್ತರಿಸುವ ದೇವರಾಗಿರುವ ಯೇಸುವಿನಲ್ಲಿ ಪ್ರಾರ್ಥನೆ ಮಾಡೋಣ. ನಿಮ್ಮ ಜೀವಿತದಲ್ಲಿ ಬೇರೆ ಬೇರೆ ಕಾರಣಗಳ ನಿಮಿತ್ತವಾಗಿ ನೀವು ಅಧಿಕ ಒತ್ತಡವನ್ನು, ಅಧಿಕ ಆತಂಕಗಳಿಗೆ ಕಾರಣವಾಗಿ ಹೋಗಿರಬಹುದಲ್ಲವ? ನಿರುದ್ಯೋಗದ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ವೈವಾಹಿಕ ಜೀವಿತದ ಸಮಸ್ಯೆ, ಕೆಲಸದ ಒತ್ತಡ, ಭಾವನಾತ್ಮಕ ಬೆಂಬಲತೆ ಸಿಗದೇ ಇರುವುದು, ಕಷ್ಟಕರವಾದ ಸಂಬಂಧಗಳು, ಹಣಕಾಸಿನ ಸಮಸ್ಯೆಗಳು, ವಿಚ್ಛೇದನ, ಪ್ರೀತಿ ಪಾತ್ರರ ಸಾವು, ಮದುವೆಯಾಗದೇ ಇರುವಿಕೆ, ಗಂಭೀರವಾದಂಥ ಗಾಯ ಇಲ್ಲವೇ ಅಪಘಾತ, ನಿವೃತ್ತಿಯಾಗಿ ಹಂಚಿಕೊಳ್ಳಲು ವ್ಯಕ್ತಿ ಇಲ್ಲದೆ ಇರುವುದು, ಅತಿಯಾದ ಕೆಲಸ, ನಕಾರಾತ್ಮಕವಾದಂಥ ಮನಸ್ಥಿತಿ, ಭವಿಷ್ಯದ ಕುರಿತಾಗಿ ಅನಿಶ್ಚಿತತೆಯನ್ನು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಾಗದೇ ಇರುವುದು, ನಿಮಗೆ ಸರಿಹೊಂದುವ, ನಿಮ್ಮ ಭಾವನೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವ ವ್ಯಕ್ತಿಗಳು ಸಿಗದೇ ಇರುವುದು, ಇವೆಲ್ಲವೂ ನಾವು ಖಿನ್ನತೆಗೆ ಒಳಗಾಗುವುದಕ್ಕೂ, ದುಃಖ, ಹತಾಶೆ, ಆತಂಕ, ಕೋಪ, ನಮ್ಮ ಮೇಲೆ ನಮಗೆ ನಿಯಂತ್ರಣ ತಪ್ಪಿದಂಥ ಸಂದರ್ಭಗಳಲ್ಲಿ ಗೊಂದಲಮಯವಾದ ಆಲೋಚನೆಗಳು, ಒಂಟಿತನ, ನಿಷ್ಪ್ರಯೋಜಕವಾದ ಭಾವನೆಗಳು, ನಮಗೇ ಗೊತ್ತಿಲ್ಲದ ಹಾಗೆ ನಾವು ನಡ್ಕೊಳ್ಳುವ ವರ್ತನೆ, ನಿದ್ರಾಹೀನತೆ, ಬೇರೆಯವರ ಮುಂದೆ ನಾವು ನಮ್ಮನ್ನು ತೋರಿಸಿಕೊಳ್ಳಲಿಕ್ಕಾಗುವುದಿಲ್ಲ. ಇದರಿಂದ ಅನೇಕರು ಅತಿಯಾದ ಮದ್ಯಪಾನ, ಧೂಮಪಾನ, ಮಾದಕ ದ್ರವ್ಯಗಳಿಗೆ ದಾಸರಾಗಿ ಹೋಗಿದ್ದಾರೆ. ಅವರಿಗೆ ಅರಿವಿಲ್ಲದ ಹಾಗೆಯೇ ತಪ್ಪಾದ ತೀರ್ಮಾನಗಳನ್ನು ತೆಗೆದುಕೊಂಡು ನಿರಾಶಾವಾದಿಗಳಾಗಿದ್ದಾರೆ. ನಕಾರಾತ್ಮಕತೆಯಿಂದ ಚಿಂತೆ, ದುಃಖ, ಆರೋಗ್ಯದಲ್ಲಿ, ಜೀವಿತದಲ್ಲಿ, ಕುಟುಂಬದಲ್ಲಿ ಅನೇಕ ವಿಧವಾದಂಥ ಕಾಯಿಲೆಗಳು, ಆಯಾಸ, ತಲೆನೋವು, ಎದೆನೋವು, ಹೃದಯ ಬಡಿತ, ನಿದ್ರಾಹೀನತೆ, ಬೆವರುವುದು, ಭಯಪಡುವುದು, ಹಠಾತ್ತಾದ ಅನಿರೀಕ್ಷಿತವಾದ ಘಟನೆಗಳು, ಆಘಾತಕಾರವಾದಂಥ ಅನುಭವಗಳು, ನಿಮಗೆ ಅನೇಕ ಸಾರಿ ದೀರ್ಘಕಾಲದ ಕಾಯಿಲೆಗಳು, ಕುಟುಂಬ ಸದಸ್ಯರುಗಳ ಅನಾರೋಗ್ಯ, ಇದೆಲ್ಲವೂ ನಿಮ್ಮ ಜೀವಿತದಲ್ಲಿ ಒತ್ತಡವನ್ನು ಉಂಟು ಮಾಡುತ್ತಾ ಇದೆಯಾ? ಈ ದಿನ ದೇವರು ಒಂದು ಮಾತನ್ನು ನಮಗೆ ಎಚ್ಚರಿಸ್ತಾ ಇದ್ದಾರೆ. ಇಂತಹ ಪರಿಸ್ಥಿತಿಗಳಲ್ಲಿ, ಸಾಲಗಳ ಸಂದರ್ಭಗಳಲ್ಲಿ, ಹಣಕಾಸಿನ ಅಸ್ಥಿರತೆಯ ಸಂದರ್ಭಗಳಲ್ಲಿ, ಸಂಬಂಧಗಳಲ್ಲಿ ಘರ್ಷಣೆಗಳು, ಕುಟುಂಬದಲ್ಲಿ ಕೊರತೆಗಳು, ಇವೆಲ್ಲವೂ ಉಂಟಾದಾಗ ಇದಕ್ಕೆ ಪರಿಷ್ಕಾರವಾಗಿ ಅನೇಕರು ಸ್ವಂತ ಬುದ್ಧಿಯನ್ನು ಆಶ್ರಯಿಸಿ ವೈದ್ಯರನ್ನು, ತಿಳುವಳಿಕೆ ಹೇಳುವವರನ್ನು, ಔಷಧಿಗಳನ್ನು, ತಪ್ಪಾದ ಜನರ ಬಳಿಗೆ ಹೋಗುವ ಬದಲಾಗಿ ದೇವರಾದುಕೊಂಡ ಜನಾಂಗವಾಗಿರುವ ನಾವು ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಐದು ಆರರಲ್ಲಿ ಹೇಳಿದ ಪ್ರಕಾರವಾಗಿ ಸ್ವಬುದ್ಧಿಯನ್ನೇ ಆಧಾರ ಮಾಡಿಕೊಳ್ಳದೆ ಪೂರ್ಣ ಮನಸ್ಸಿನಿಂದ ಕರ್ತನಲ್ಲಿ ಭರವಸವಿಡು. ನಿನ್ನ ಎಲ್ಲ ನಡವಳಿಯಲ್ಲಿ ಆತನ ಚಿತ್ತಕ್ಕೆ ವಿಧೇಯನಾಗಿರು. ಆತನೇ ನಿನ್ನ ಮಾರ್ಗಗಳನ್ನು ಸರಾಗ ಮಾಡುವನು. ನೀನೇ ಬುದ್ಧಿವಂತನು ಎಂದೆಣಿಸದೆ ಕರ್ತನಿಗೆ ಭಯಪಟ್ಟು ಕೆಟ್ಟದ್ದನ್ನು ತೊರೆದು ಬಿಡು. ಇದರಿಂದ ನಿನ್ನ ದೇಹಕ್ಕೆ ಆರೋಗ್ಯವು, ಎಲುಬುಗಳಿಗೆ ಸಾರವು ಉಂಟಾಗುವುವು. ನಿನ್ನ ಆದಾಯದಿಂದಲೂ ಬೆಳೆಯ ಪ್ರಥಮ ಫಲದಿಂದಲೂ ಕರ್ತನನ್ನು ಸನ್ಮಾನಿಸು. ಹೀಗೆ ಮಾಡಿದರೆ ನಿನ್ನ ಕಣಜಗಳು ಸಮೃದ್ಧಿಯಿಂದ ತುಂಬುವುವು, ತೊಟ್ಟಿಗಳಲ್ಲಿ ದ್ರಾಕ್ಷಾರಸವು ತುಂಬಿ ತುಳುಕುವುದು ಎಂದು ದೇವರ ವಾಕ್ಯವು ಹೇಳುತ್ತಾ ಇದೆ. ದೇವಜನವೇ, ಯಾವಾಗ ನಾವು ಕರ್ತನ ಮೇಲೆ ಭರವಸೆ ಇಟ್ಟು ಪ್ರಾರ್ಥಿಸಿ ನಮ್ಮನ್ನೇ ಒಪ್ಪಿಸಿಕೊಡುತ್ತೇವೋ ದೇವರು ಅದ್ಭುತ ಮಾಡುವನು. ಬನ್ನಿ, ಕರ್ತನ ಸಮ್ಮುಖದಲ್ಲಿ ಸ್ವಲ್ಪ ಸಮಯ ಪ್ರಾರ್ಥನೆ ಮಾಡೋಣ. ದೇವರೇ, ನಮ್ಮ ಜ್ಞಾನದ ಮೇಲೆ, ನಮ್ಮ ಬುದ್ಧಿಯ ಮೇಲೆ ನಾವು ಆಶ್ರಿತರಾಗದೆ ಪೂರ್ಣ ಮನಸ್ಸಿನಿಂದ ನಿನ್ನಲ್ಲಿ ಭರವಸೆ ಇಡುತ್ತೇವಪ್ಪ. ಎಲ್ಲ ಕಾರ್ಯಗಳಲ್ಲಿ ದೇವರೇ, ನಾನೇ ಮದುವೆಯ ಕಾರ್ಯದಲ್ಲಿ, ಕುಟುಂಬದ ಕಾರ್ಯದಲ್ಲಿ, ವ್ಯಾಪಾರದಲ್ಲಿ, ಆರೋಗ್ಯದ ವಿಷಯದಲ್ಲಿ, ಅಪ್ಪ ದೇವರೇ ಕರ್ತನೇ, ಭಾವನಾತ್ಮಕವಾದಂಥ ಸಂದರ್ಭಗಳಲ್ಲಿ ನನ್ನನ್ನು ನಾನೇ ಅವಲಂಬಿಸಿಕೊಂಡೆ. ದೇವರೇ, ವೈದ್ಯರುಗಳನ್ನು ಆಶ್ರಯಿಸಿದೆ, ವ್ಯಕ್ತಿಗಳನ್ನು ನಂಬಿದೆ. ಆದರೆ ಕೊನೆಗೆ ಯಾರಿಂದಲೂ ನನಗೆ ಸಹಾಯ ಸಿಗಲಿಲ್ಲಪ್ಪ. ನಿಮ್ಮಿಂದಲೇ ನಮಗೆ ಸಹಾಯ ಎಂದು ನಂಬಿ ಬಂದಿದ್ದೇನೆ ದೇವ. ನಿಮಗೆ ಸ್ತೋತ್ರ. ನೀವೇ ನಮ್ಮ ಆಶ್ರಯದಾತನು, ಆಧಾರವು. ನಿನ್ನನ್ನು ಬಿಟ್ಟು ನನಗೆ ಬೇರೆ ಯಾರಿದ್ದಾರಪ್ಪ? ನೀನಲ್ಲದೆ ನನಗೆ ಬೇರೆ ಯಾರು ಸಹಾಯ ಮಾಡುತ್ತಾರೆ? ಎಷ್ಟೇ ಆಲೋಚಿಸಿದರೂ ಈ ಸಮಸ್ಯೆಗೆ ಪರಿಷ್ಕಾರ ಸಿಗ್ತಾ ಇಲ್ಲ. ಯಾವ ರೀತಿಯಲ್ಲಿ ಇದರಿಂದ ಹೊರಗಡೆ ಬರೋದು ಗೊತ್ತಾಗ್ತಾ ಇಲ್ಲ. ಯಾವಾಗ ನಡೆಯುತ್ತೋ, ಯಾವಾಗ ಸಿಗುತ್ತೋ, ಯಾವಾಗ ನನ್ನ ಜೀವಿತ ಉದ್ಧಾರ ಆಗುತ್ತದೋ ಎಂದು ನೊಂದುಕೊಳ್ಳುತ್ತಾ ಇದ್ದೆಪ್ಪ. ಕರ್ತನೇ, ಬೇಡಿದವರಿಗೆ ಬಲವನ್ನು ಕೊಡುವಾತನು, ಬಲಹೀನರನ್ನು ಎತ್ತಿ ಮೇಲಕ್ಕೆ ನಿಲ್ಲಿಸುವಾತನು. ನಿನ್ನ ಉನ್ನತವಾದ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ. ಪವಿತ್ರನೇ, ಅಪ್ಪ, ಕಟ್ಟಬೇಕಾದ ಹಣವು ನನ್ನ ಕೈಯಲ್ಲಿಲ್ಲ.
ನಡೆಸಬೇಕಾದ ಜ್ಞಾನವು ನನ್ನ ಕುಟುಂಬಕ್ಕೆ ನನ್ನಲ್ಲಿಲ್ಲ. ನನ್ನ ಸಮಸ್ಯೆಗಳಿಗೆ, ನನ್ನ ಉದ್ಯೋಗಗಳಿಗೆ, ನನ್ನ ಪರಿಸ್ಥಿತಿಗಳಿಗೆ ಬಹಳ ಹೀನವಾಗಿ ನಾನು ಹೋಗಿದ್ದೇನೆ. ದೀರ್ಘಕಾಲದಿಂದ ನನಗೆ ಸಂಭವಿಸುತ್ತಿರುವ ಅನಾರೋಗ್ಯದಿಂದ, ನನ್ನ ಕುಟುಂಬದವರನ್ನು ಹಿಡಿದಿರುವ ಈ ಶಾಪ, ಹಿಡಿದಿರುವ ಈ ರೋಗ, ಹಿಡಿದಿರುವ ಈ ಸಾಲಬಾಧೆ, ಹಿಡಿದಿರುವ ಈ ಮನುಷ್ಯ ಕಲ್ಪಿತವಾದಂಥ ಅಡ್ಡಿಗಳು ಬಿಡುಗಡೆಯೇ ನನಗಾಗುತ್ತಿಲ್ಲ ದೇವರೇ. ಹುಟ್ಟಿದಂದಿನಿಂದ ನಾನು ಹೀಗೆಯೇ ಎಂದು ಯೋಬನು ಹೇಳುವಂತೆ, ಹುಟ್ಟಿದಂದಿನಿಂದ ಸುಖವಿಲ್ಲ, ಸಂತೋಷವಿಲ್ಲ, ನೆಮ್ಮದಿ ಇಲ್ಲ ಎಂದು ಪ್ರಾರ್ಥಿಸುತ್ತಿದ್ದೇವೆ. ಈ ಹೋರಾಟ ಸಾಕಾಯಿತು ಕರ್ತನೆ, ಈ ಒತ್ತಡ, ಈ ವೇದನೆ ಸಾಕಾಯಿತು ಕರ್ತನೆ. ಇದರಿಂದ ನೆಮ್ಮದಿ ಇಲ್ಲ ದೇವರೇ. ಶರೀರದಲ್ಲಿ ನೆಮ್ಮದಿ ಇಲ್ಲ, ಆರೋಗ್ಯವಿಲ್ಲ, ಮನಸ್ಸಿಗೆ ಸಮಾಧಾನವಿಲ್ಲಪ್ಪ ದೇವರೇ. ನಮ್ಮಲ್ಲಿ ಉಸಿರಾಟ ತೊಂದರೆ, ತೂಕ ಹೆಚ್ಚಾಗ್ತಾ ಇದೆ, ಹೃದಯ ಬಡಿತ ಜಾಸ್ತಿ ಆಗ್ತಾ ಇದೆ, ಅಧಿಕ ರಕ್ತದೊತ್ತಡ, ಹೃದಯ ಸಂಬಂಧವಾದ ಕಾಯಿಲೆಗಳು, ಸೆಳೆತಗಳು, ಮಲಬದ್ಧತೆಗಳು, ಒತ್ತಡಗಳನ್ನು ನಿರ್ವಹಣೆ ಮಾಡಲಿಕ್ಕಾಗದೇ ಇರುವಂಥದ್ದು. ಎಷ್ಟೇ ಯೋಚಿಸಿದರೂ ಸಕಾರಾತ್ಮಕವಾಗಿ ಆಗುತ್ತಿಲ್ಲಪ್ಪ. ಒಳ್ಳೆಯ ಆಹಾರವನ್ನು ತಿನ್ನಲಿಕ್ಕಾಗ್ತಾ ಇಲ್ಲ, ಸಾಕಷ್ಟು ನಿದ್ರೆ ಮಾಡಲಿಕ್ಕಾಗ್ತಾ ಇಲ್ಲ ದೇವರೇ. ಒತ್ತಡಗಳ ಮೇಲೆ ಒತ್ತಡ ದೇವರೇ. ಇಗೋ, ಈ ಒಂದು ಸಮಸ್ಯೆಗಳಿಗೆ ನೀನು ಮಾತ್ರವೇ ನಮಗೆ ಉತ್ತರ ಕೊಡಬೇಕಪ್ಪ. ನನ್ನನ್ನು ಕೇಳಿಕೊಳ್ಳಿರಿ, ನಾನು ಸಹಾಯ ಮಾಡುತ್ತೇನೆ ಎಂದು ಹೇಳಿದ್ದೀರಲ್ಲವೇ ದೇವರೇ. ನನ್ನ ಜೀವಿತದಲ್ಲಿ, ವಿವಾಹ ಜೀವಿತದಲ್ಲಿ ಸಮಾಧಾನ ಕೊಡು ಎಂದು ಬೇಡುತ್ತಿದ್ದಾರಲ್ಲವೇ? ಆರ್ಥಿಕ ಪರಿಸ್ಥಿತಿಗಳನ್ನು ಸುಧಾರಿಸುವುದಕ್ಕೆ ಸಹಾಯ ಮಾಡು ಎಂದು ಬೇಡುತ್ತಿದ್ದಾರಲ್ಲವೇ? ಗಂಭೀರವಾದಂಥ ಸಮಸ್ಯೆಗಳಿಂದ ನನಗೆ ಸಹಾಯ ಮಾಡು ಎಂದು ಕೇಳುತ್ತಿದ್ದಾರಲ್ಲವೇ? ಪೂರ್ಣ ಸಮಾಧಾನ, ಸಂತೋಷ ನೀನು ಕೊಟ್ಟು ಇವರ ಹತಾಶೆ, ಆತಂಕಗಳಿಂದ, ಖಿನ್ನತೆಗಳಿಂದ, ದುಃಖಗಳಿಂದ, ಕೋಪಗಳಿಂದ, ಸಿಡುಕುತನಗಳಿಂದ ಇವರಿಗೆ ಬಿಡುಗಡೆಯನ್ನು ಕೊಡಿರಿಯಪ್ಪ. ಗೊಂದಲ ಇಲ್ಲದೆ, ಆಲೋಚನೆ ಮಾಡಿ ಚಿಂತೆ ಮಾಡದೆ ಕರ್ತನೇ ನಿನ್ನನ್ನೇ ಆಶ್ರಯಿಸುವುದಕ್ಕೆ ನೀವು ಸಹಾಯ ಮಾಡಿರಿ ಅಪ್ಪ. ಎಷ್ಟೋ ಜನರು ಈ ಆತಂಕವನ್ನು, ಒತ್ತಡವನ್ನು ನಿಭಾಯಿಸುವುದಕ್ಕಾಗಿ ಸಿನಿಮಾಗಳು ನೋಡುವುದು, ಮದ್ಯಪಾನ ಮಾಡುವುದು, ಧೂಮಪಾನ ಮಾಡುವುದು, ಅನೈತಿಕ ಸಂಬಂಧಗಳನ್ನು ಮಾಡುವುದು, ಹೇಗಂದರೆ ಹಾಗೆ ಜೀವಿಸುವುದು ಮಾಡ್ತಾ ಇದ್ದಾರಲ್ವಾ. ಅವರಿಗೇ ಅರಿವಿಲ್ಲದ ಹಾಗೆ ಅತಿಯಾದ ಆತಂಕಕ್ಕೆ ಒಳಗಾಗುತ್ತಿದ್ದಾರಲ್ವಾ. ಯೇಸುವಿನ ನಾಮದಲ್ಲಿ ದೇವರೇ ಇವರಿಗೆ ಹೊಸದಾದ ಒಂದು ಆಶೀರ್ವಾದವನ್ನು ಕೊಡ್ರಿ ಅಪ್ಪ.
ಇವರ ಜೀವಿತದಲ್ಲಿ ಮದುವೆ ಆಗಲಿ, ಗರ್ಭಫಲವೂ ಸಿಕ್ಕಲಿ, ಕೆಲಸವೂ ಸಿಕ್ಕಲಿ, ಮಕ್ಕಳು ಗಂಡನು ಸರಿಯಾಗಲಿ, ಜೀವಿತವು ಬದಲಾವಣೆಯಾಗಲಿ. ಯೇಸುವೇ, ಒತ್ತಡಗಳಲ್ಲಿ ಬೇಡಿಕೆಗಳನ್ನು, ದೇವರ ಕೆಲಸದ ಹೊರೆಗಳನ್ನು ನೀನು ಕಾಣುವ ದೇವರಲ್ಲವೇ? ಸಾಲಗಳಲ್ಲಿ ಇದ್ದಂಥ ನಮ್ಮನ್ನು ಕರುಣಿಸು ಕರ್ತನೇ. ನಮ್ಮ ಸಂಬಂಧಗಳಲ್ಲಿ ಘರ್ಷಣೆಗಳು ಸರಿಯಾಗಲಿ. ನೀನೇ ನಮ್ಮನ್ನು ಕರುಣಿಸು, ನೀನೇ ನಮ್ಮ ಮೇಲೆ ಕೃಪೆ ತೋರಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಅದ್ಭುತ ಸ್ವರೂಪನೇ, ಆಲೋಚನಾ ಕರ್ತನೇ, ನಿನಗೆ ಸ್ತೋತ್ರ. ನೀನು ತಾನೇ ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ದಯಪಾಲಿಸಿ ಕೊಡಪ್ಪ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರುಣಾಮಯನಾದ ದೇವರೇ, ಉತ್ತಮನೂ ಅದ್ಭುತ ಸ್ವರೂಪನೂ ಆದ ದೇವರೇ, ನಿನಗೆ ಸ್ತೋತ್ರ ಅಪ್ಪ. ಕರ್ತನೇ, ನಂಬಿ ಬಂದವರನ್ನ ಎಂದಿಗೂ ಕೈ ಬಿಡುವುದಿಲ್ಲಪ್ಪ. ಈಗೋ ನಂಬಿ ಬಂದಿದ್ದೇವೆ, ನಮ್ಮನ್ನು ಕೈ ಬಿಡಬೇಡ, ನಮ್ಮನ್ನು ತೊರೆಯಬೇಡ, ಮರೆಯಬೇಡ ಎಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇವರ ಮನಸ್ಸುಗಳಲ್ಲಿ ಸಮಾಧಾನವನ್ನು, ಕಳವಳಗೊಂಡ ಇವರ ಹೃದಯಕ್ಕೆ ಶಾಂತತೆಯನ್ನು, ಸಮುದ್ರವನ್ನು ಶಾಂತ ಮಾಡಿದ ಹಾಗೆ ಈ ಪ್ರಾರ್ಥನೆಯನ್ನು ಮಾಡಿದ ನಂತರ ಇವರೆಲ್ಲ ಆತಂಕ, ಇವರೆಲ್ಲ ವೇದನೆ, ಇವರ ಬಲಹೀನತೆ, ಇವರ ಸಾಲಬಾಧೆ, ಕುಟುಂಬದ ಬಾಧೆ ಪ್ರತಿಯೊಂದು ಯೇಸುವಿನ ನಾಮದಲ್ಲಿ ನೀಗಿ ಹೋಗಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ಇವರ ಹೃದಯವು ನಿಮ್ಮ ಸ್ವರವನ್ನು ಕೇಳಲಿ. ಭಯಪಡಬೇಡ, ಅಪನಂಬಿಕೆ ಬೇಡ, ಚಿಂತಿಸಬೇಡ, ನನ್ನ ಕೃಪೆಯು ನಿನ್ನ ಮೇಲೆ ಇರುತ್ತದೆ. ನನ್ನನ್ನು ನಂಬು, ನಾನು ನಿನ್ನನ್ನು ನಿನ್ನ ಆತಂಕದಿಂದ ಬಿಡಿಸುತ್ತೇನೆ ಎಂಬ ನಿಮ್ಮ ಸ್ವರವು ಇವರ ಮೇಲಿರಲಿ ಸ್ವಾಮಿ. ಇದುವರೆಗೆ ಇವರನ್ನ ಭಯಗಳು, ಆತಂಕಗಳು ಆವರಿಸಿಕೊಂಡಿದ್ದವು. ಇನ್ನು ಮುಂದೆ ನಿಮ್ಮ ಪ್ರೀತಿ, ಸಮಾಧಾನ, ನಿನ್ನ ಕೃಪೆಯು ಆವರಿಸಿಕೊಳ್ಳಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇನೆ. ಪರಲೋಕದ ದೇವರೇ, ನಿನ್ನನ್ನು ನಂಬಿರುವಂಥವರನ್ನು ನೀನೆಂದಿಗೂ ಕೈ ಬಿಡುವುದಿಲ್ಲವಲ್ಲ. ಈ ಜೀವಿತದ ಹೋರಾಟಗಳಲ್ಲಿ ನಮಗೆ ದೂರವಾಗಿ ನೀನು ನಿಲ್ಲುವುದಲ್ಲವಲ್ಲ. ನಂಬಿದವರನ್ನ, ನಿನ್ನ ಮೇಲೆ ಭರವಸೆ ಇಟ್ಟವರನ್ನ ನೀನೆಂದಿಗೂ ಮರೆಯುವುದಿಲ್ಲವಲ್ಲ. ಇವರ ಆತ್ಮವು, ಇವರ ಮನಸ್ಸು ನಿನ್ನ ಮೇಲೆ ಆತುಕೊಂಡು ಶಾಂತವಾಗಿರಲಿ. ಯಾಕೆಂದರೆ ನೀನು ಮಾತ್ರವೇ ನಮ್ಮನ್ನು, ನಮ್ಮ ರ ಆತ್ಮಗಳನ್ನು ರಕ್ಷಿಸಲಿಕ್ಕೆ ಶಕ್ತನಾದ ದೇವರು ಸ್ವಾಮಿ. ನನ್ನ ಜೀವಿತದ ಎಲ್ಲ ಪರಿಸ್ಥಿತಿಗಳನ್ನು ಅರಿತವನೇ, ಸಮಾಧಾನಕ್ಕೆ ಮೂಲನೇ, ನಿನಗೆ ಸ್ತೋತ್ರ ಮಾಡುತ್ತಾ ಇದ್ದೇನೆ. ಈ ಪ್ರಾರ್ಥನೆ ಮಾಡುತ್ತಿರುವಂಥ ಪ್ರತಿಯೊಬ್ಬರ ಮೇಲೆ ಪರಾತ್ಪರನಾದಂಥ ನಿನ್ನ ಸಮಾಧಾನವು, ನಿನ್ನ ಕೃಪೆ, ಆಶೀರ್ವಾದವು ಆವರಿಸಿಕೊಳ್ಳಲಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಶತ್ರುವಿನ ಕೈಯಿಂದ, ಪಕ್ಷಿಯನ್ನು ಕಾಪಾಡಿದ ಹಾಗೆ ಕಷ್ಟದಿಂದ ಆತಂಕದಿಂದ ಯೇಸುವಿನ ನಾಮದಲ್ಲಿ ಇವರನ್ನು ಕಾಪಾಡುತ್ತೀರೆಂದು, ಎಲ್ಲ ಲೋಕದ ಕಳವಳಗಳಿಂದ ದುಃಖಗಳಿಂದ ನೀನು ಬಿಡಿಸುತ್ತೀಯೆಂದು, ಎಲ್ಲ ಕೆಟ್ಟತನ, ದುಷ್ಟತನ, ಧೂಮಪಾನ, ಕುಡುಕತನ, ಅನೈತಿಕತೆ, ಭಯ, ಆತಂಕ, ಚಿಂತೆಗಳಿಂದ ನೀನಿವರನ್ನ ಬಿಡಿಸುತ್ತೀ ಎಂದು ಬೇಡಿಕೊಳ್ಳುತ್ತಾ ಇದ್ದೇನೆ. ಯೇಸುವೇ, ನೀವೇ ನಮ್ಮೊಟ್ಟಿಗಿದ್ದೀರಿ. ನನ್ನ ಎಲ್ಲ ಚಿಂತೆಗಳನ್ನು, ಆತಂಕಗಳನ್ನು ನಿನ್ನ ಮೇಲೆ ಹಾಕುತ್ತೇನೆ. ನಿನ್ನ ಪ್ರೀತಿಯನ್ನು ಬಿಡುಗಡೆ ಮಾಡು, ನಿನ್ನ ಕೃಪೆಯನ್ನು ಬಿಡುಗಡೆ ಮಾಡು, ನಿನ್ನ ಕರುಣೆಯನ್ನು ನನ್ನ ಮೇಲೆ ತುಂಬಿಸು ಎಂದು ಪ್ರಾರ್ಥಿಸ್ತಾ ಇದ್ದೇನೆ. ದೇವರೇ, ಈ ದಿನ ನನ್ನೊಟ್ಟಿಗಿದ್ದು ನನ್ನ ಪ್ರಾರ್ಥನೆಯನ್ನು ಕೇಳಿದ್ದಿ, ನಿನಗೆ ಸ್ತೋತ್ರಪ್ಪ. ಸರ್ವಶಕ್ತನಾದ ದೇವರೇ, ಯೇಸುವೇ, ನನ್ನ ಸಂಗಡ ಇರುವಾತನೇ ನಿನಗೆ ಸ್ತೋತ್ರ ಸ್ವಾಮಿ. ಕಷ್ಟದ ಸಂದರ್ಭದಲ್ಲಿ ನನ್ನ ಸಂಗಡ ಇದ್ದಿ, ಇನ್ನು ಮುಂದೆಯೂ ನನಗೆ ವಿಶೇಷ ಸಹಾಯವನ್ನು ಕೊಟ್ಟು ನನ್ನ ಕರ ಹಿಡಿದು ನಡೆಸುತ್ತೀಯೆಂದು ನಂಬುತ್ತಾ ಇದ್ದೇನೆ. ಪ್ರಾರ್ಥನೆ ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರ ಅಯ್ಯ. ಎಲ್ಲ ಆತಂಕಗಳಿಂದ ನನ್ನನ್ನು ಬಿಡಿಸುತ್ತೇನೆಂಬ ಮಾತು ನೀವು ಕೊಟ್ಟಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಇದ್ದೇವೆ. ನಿನಗೆ ಮಾತ್ರ ನಾವು ಮಹಿಮೆ ಸಲ್ಲಿಸ್ತಾ ಇದ್ದೇವೆ. ನೀನೇ ನಮ್ಮ ಮಹಿಮೆಯನ್ನು ಹೊಂದಿಕೋ ದೇವರೇ. ನಿನ್ನ ವಾಕ್ಯವೇ ಹೇಳುತ್ತದೆ ಕೀರ್ತನೆ ನಾಲ್ಕು ಎಂಟರಲ್ಲಿ, ನಾನು ನಿರ್ಭಯವಾಗಿರುವುದರಿಂದ ಮಲಗಿಕೊಂಡ ಕೂಡಲೇ ನಿದ್ದೆ ಮಾಡುವೆನು, ಯಾಕೆಂದರೆ ಕರ್ತನೇ, ನಾನು ಯಾವ ಅಪಾಯವೂ ಇಲ್ಲದೆ ಸುರಕ್ಷಿತನಾಗಿರುವಂತೆ ನೀನು ಕಾಪಾಡುತ್ತಿ. ನಿನ್ನ ಮಾತಿಗಾಗಿ ಸ್ತೋತ್ರ ಅಪ್ಪ, ನಿನಗೇ ಮಹಿಮೆ. ಈ ಪ್ರಾರ್ಥನೆಯನ್ನು ಮಾಡಿದ ನನ್ನ ಜೀವಿತದಲ್ಲಿ ವ್ಯತ್ಯಾಸವನ್ನು ತಂದುಕೊಡುತ್ತಿ ಎಂದು, ಕೈ ಹಿಡಿದು ನನ್ನನ್ನು ಆಧರಿಸಿ ನನ್ನ ಸಮಸ್ಯೆಗಳಿಗೆ ಪರಿಷ್ಕಾರವನ್ನು ಕೊಡುತ್ತಿ ಎಂದು ನಂಬುತ್ತಾ, ನಮ್ಮ ರಕ್ಷಕನು ಕರ್ತನು ಉಪಕಾರ ಮಾಡಲಿಕ್ಕೆ ಶಕ್ತನಾಗಿರುವ ನಜರೇತಿನ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ. ಆಮೇನ್, ಆಮೇನ್, ಆಮೇನ್.